ರೈತ ಬಾಂಧವರಿಗೆ, ನಮ್ಮ ಅಣ್ಣ ತಮ್ಮವರಿಗೆ, ಈ ದಿನ ನನ್ನ ಹೆಸರು ನಂದನ್ ಕಿಶೋರ್. ನಾನು ಬೋರಣ್ಣನ ಮಗ. ಇದು ಬೋರಣ್ಣ ತೋಟ ಅಂತವ್ರೆ, ಇಲ್ಲೇ ಗಜ್ಜುಗನಹಳ್ಳಿ ಹತ್ತಿರ, ನಾಹಿಟಿ ಹತ್ತಿರ, ನಾಹಿಟಿ ಹೋಬಳಿ ನಮ್ಮದು, ಚಳ್ಳಕೆರೆ ತಾಲೂಕು. ಈ ದಿನ ಏನು ಮಾಡಿದ್ವಿ ಅಂದರೆ, ನಾವು ಪ್ರತಿ ವರ್ಷ ನಾವು ಬೇರೆ ನೆಲದಲ್ಲಿ ಶೇಂಗಾ ಬೆಳಿತಿದ್ವಿ. ಈ ವರ್ಷ ಏನು ಮಾಡಿದ್ವಿ ಅಂದರೆ, ಸ್ವಲ್ಪ ತಲೆ ಉಪಯೋಗಿಸಿ ನಾವು ಇದು ಬೋದೊಡ್ದು ಮಲ್ಚಿಂಗ್ ಪೇಪರ್ ಹಾಕಿದ್ವಿ. ಈಗ ನೋಡ್ಬೋದು ನಾವು, ಈಗ ನಾವು 3 ಎಕರೆ ಹಾಕಿದ್ದೇವೆ. ಈಗ ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಳೆ. ಕಳೆನೂ ಬಂದಿಲ್ಲ, ಲೇಬರ್ ಕಾಸ್ಟು ಅಷ್ಟು ಇಲ್ಲ, ಆರಾಮಾಗಿ ಮಾಡ್ಕೊಬೋದು ಇದನ್ನು. ನಾವು ಈ ಪೇಪರ್ ತಂದಿದ್ದೆಲ್ಲ ಅಂದರೆ ಸಿದ್ದಾಪುರ ಗೇಟು ವಿಮಲ್ ಕಂಪ್ನಿ ಚಳ್ಳಕೆರೆ ಹತ್ತಿರ. ಅವರು ಇದು ರೆಡಿಮೇಡ್ ಪೇಪರೇ ಕೊಟ್ಟಿದ್ದಾರೆ, ರೆಡಿಮೇಡ್ ಹೋಲ್ ಅವರೇ ತಯಾರು ಮಾಡಿದ್ದಾರೆ ಮಿಷಿನಿಂದ. ನಾವು ತಗೊಂಬಂದು ಆರಾಮಾಗಿ ಹಾಕ್ಕೊಂಡಿದ್ವಿ, ಏನೂ ತೊಂದರೆ ಇಲ್ಲ. ನಾನು ಏನನ್ನು ಹೇಳೋದಂದರೆ ಲೇಬರ್ ಕಾಸ್ಟು ಇರೋದಿಲ್ಲ. ನಾನು ಮಾಡಿದ್ದು ಇದು ಫಸ್ಟ್ ಟೈಮ್ ಉಪಯೋಗ ಮಾಡಿದೆ. ರೈತರಿಗೆ ಹೇಳೋದೇನೆಂದರೆ, ರೈತರನ್ನು ಉಪಯೋಗ ಮಾಡ್ಕೊಬೋದು ಈ ಕೆಲಸನ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಈಗ ಚೆನ್ನಾಗಿ ಒಳ್ಳೆ ಸಕ್ಸಸ್ ಕೊಟ್ಟಿದೆ ಇದು ಐಡಿಯಾ ನಂದು. Thank you.